Hi friends, welcome back to my channel. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಗ್ಲೋ ಇರಬೇಕು, ವೈಟ್ ಇರಬೇಕು, ಫೇರ್ ಇರಬೇಕಂತ ಆಸೆ ಇರುತ್ತೆ. ಒಬ್ಬೊಬ್ಬರು ಜೆನೆಟಿಕ್ಕಾಗಿ ತುಂಬ ಫೇರ್ ಇರ್ತಾರೆ, ಗ್ಲೋ ಇರ್ತಾರೆ, ಮತ್ತು ಫುಡ್ ಮೇಂಟೈನ್ ಮಾಡಿರ್ತಾರೆ, ಮತ್ತು ಅವರು ಹೆಲ್ದಿ ಸ್ಕಿನ್ನ ಮೇಂಟೈನ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅವರು ಗ್ಲೋ ಇರ್ತಾರೆ. ಒಬ್ಬೊಬ್ಬರು ಹೆಣ್ಮಕ್ಳು ಡಾರ್ಕ್ ಇರ್ತಾರೆ, ಅವ್ರಿಗೆ ಏನು ಅನಿಸುತ್ತೆ, ನಾವು ಗ್ಲೋ ಇಲ್ಲ, ವೈಟ್ ಇಲ್ಲ ಅಂತ. ಈ ಮಾರ್ಕೆಟಲ್ಲಿ ಸ್ಕಿನ್ ವೈಟ್ನಿಂಗ್ ಅಂತ 3 days, 5 days, 10 days, 1 month ಅಂತ ಕ್ರೀಮ್ಗಳು ಬರುತ್ತೆ. ಮೆಲಾಮಿಟ್ಟು, ಮೆಲಾಕೇರು, ಮೆಲಾಗ್ಲೋ, ಮೆಲಾಲೈಟ್, ಈ ಥರ ಎಲ್ಲ ಕ್ರೀಮ್ಗಳನ್ನ ಅಪ್ಲೈ ಮಾಡ್ಕೊತಾರೆ. ಓಕೆ, ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ. ಬಟ್ ಏನಾಗುತ್ತೆ ಅಂದರೆ ಹೋಗ್ತಾ ಹೋಗ್ತಾ ಅದು ಸ್ಕಿನ್ನೆಲ್ಲ ರ್ಯಾಷಸ್ ಆಗುತ್ತೆ. ನೀವು ಬಿಸಿಲಿಗೆ ಹೋದರೆ ಸಾಕು ಮುಖ ರೆಡ್ ಆಗೋದು, ಮತ್ತು ಪಿಂಪಲ್ಸು, ಅಲರ್ಜಿ, ಪಿಗ್ಮೆಂಟೇಷನ್ನು, ಮೆಲಸ್ಮಾ, ಸೊ ಇಲ್ಲದ ಇರೋಂಥದ್ದೆಲ್ಲ ಫೇಸ್ ಮೇಲೆ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಈ ಥರ ಕ್ರೀಮ್ಗಳನ್ನ ಮುಖದ ಮೇಲೆ ಯಾರೂ ಟ್ರೈ ಮಾಡೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಸೊ ಈ ಥರ ಪ್ರಾಬ್ಲಮ್ ಇದ್ದಾಗ ಇದನ್ನು ಯಾವ ರೀತಿ ರಿಕವರ್ ಮಾಡೋದಂತ ನಾವು ಅದನ್ನು ಹೋಮ್ ರೆಮಿಡೀಸಲ್ಲಿ ಏನು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಕೇರಿಂಗ್ ಮಾಡೋದಂತ ನಾನು ಹೇಳ್ಕೊಡ್ತೀನಿ. ಈ ಪುಟ್ಟ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರನ್ನ ಪ್ರೋತ್ಸಾಹ ಮಾಡಿ, ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಈ ಅಕ್ಕಿ ಹಿಟ್ಟು ಮತ್ತು ಹೆಸ್ರು ಕಾಳು ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಯಾವುದೇ ಸೋಪ್ ಕೂಡ ಯೂಸ್ ಮಾಡಬೇಡಿ, ಯಾವ ಫೇಸ್ ವಾಶ್ ಕೂಡ ಯೂಸ್ ಮಾಡಬೇಡಿ. ಇದರಿಂದನೇ ಫೇಸ್ ವಾಶ್ ಮಾಡ್ತಾಯಿರಿ ನೀವು. ಮತ್ತು ಪ್ರತಿನಿತ್ಯ ಒಂದೊಂದು ಫೇಸ್ ಪ್ಯಾಕ್ನ ನೀವು ಹಾಕ್ಕೊಬೇಕಾಗುತ್ತೆ. ಬೀಟ್ರೋಟ್ ಫೇಸ್ ಪ್ಯಾಕ್ ಇರ್ಬೋದು, ಮತ್ತು ಸೌತೆಕಾಯಿದು ಇರ್ಬೋದು, ಪಪ್ಪಾಯ ಇರ್ಬೋದು, ಇಲ್ಲ ಆಲೂಗೆಡ್ಡೆ, ಬಾದಾಮಿ ಮತ್ತು ಮಿಲ್ಕ್ ಫೇಸ್ ಪ್ಯಾಕ್ ಇರ್ಬೋದು. ಈ ಥರ ಫೇಸ್ ಪ್ಯಾಕ್ಗಳನ್ನ ಪ್ರತಿನಿತ್ಯ ಒಂದೊಂದು ಹಾಕ್ಕೊಬೇಕಾಗುತ್ತೆ. ದಯವಿಟ್ಟು ಸಿಟ್ರಿಕ್ ಇರುವಂತಹ ಯಾವುದೇ ಫೇಸ್ ಪ್ಯಾಕ್ನ ಹಾಕ್ಕೊಬೇಡಿ. ನಿಂಬೆಹಣ್ಣಂತೂ ಯೂಸ್ ಮಾಡಲೇಬೇಡಿ, ಇನ್ನೂ ರ್ಯಾಷಸ್ ಆಗಿಬಿಡುತ್ತೆ. ಜೊತೆಗೆ ಕಡಲೆ ಹಿಟ್ಟು ಕೂಡ ಯೂಸ್ ಮಾಡಬೇಡಿ, ಸ್ಕಿನ್ನ ಡ್ರೈ ಮಾಡುತ್ತೆ. ಮತ್ತು ಏನು ಅಲೋವೆರಾ ಜೆಲ್ನ ಯೂಸ್ ಮಾಡಬೇಕಾಗುತ್ತೆ ನೀವು. Aloe vera gel, natural aloe vera gel ಬೇಡ, ಯಾಕಂದರೆ ತುಂಬ ರ್ಯಾಷಸ್ ಆಗುತ್ತೆ ಅಂತಲೇ ಹೇಳ್ಬೋದು, ಸ್ಕಿನ್ನಿಗೆ ಸೂಟ್ ಆಗೋದಿಲ್ಲ. ಈ ಮೆಡಿಕಲ್ ಶಾಪಲ್ಲಿ ಸಿಗುವಂಥ ಅಲೋವೆರಾ ಜೆಲ್ನ ಯೂಸ್ ಮಾಡಿ, ಮತ್ತು ಒಳ್ಳೆ ಮಾಯ್ಶ್ಚರೈಸರ್ ಯೂಸ್ ಮಾಡಿ, ಮತ್ತು ಯಾವಾಗಲೂ ಸನ್ಸ್ಕ್ರೀನ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಏನಿದೆ ಅದನ್ನು ಪೋಷಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ರಾತ್ರಿ ಮಲ್ಗೋಕ್ಕೂ ಮುಂಚೆ ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು ಬಾದಾಮಿ ಎಣ್ಣೆ ಅಪ್ಲೈ ಮಾಡ್ಕೊಳ್ಳಿ. ಸ್ವಲ್ಪ ಮಸಾಜ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ಓವರ್ ನೈಟ್ ಬಿಟ್ಟು ಮಾರ್ನಿಂಗು ಉಗುರು ಬೆಚ್ಚಗಿನ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಮತ್ತು ಇಂಟೇಕ್ ನೀವೇನು ಮಾಡ್ತೀರ ಅದು ಮುಖ್ಯ ಆಗುತ್ತೆ. ಒಳಗಡೆಯಿಂದ ಟಿಶ್ಯೂಸ್ ಹಾಳಾಗಿರುತ್ತಲ್ಲ, ಮತ್ತು ಅದನ್ನೆಲ್ಲ ಕವರ್ ಮಾಡುತ್ತೆ. ಈ ಕ್ಯಾರೆಟ್ ಬೀಟ್ರೂಟ್ ಜ್ಯೂಸ್ ಇರ್ಬೋದು, ಆ್ಯಪಲ್ ಮತ್ತು ಪಾಲಕ್ ಸೊಪ್ಪಿಂದು ಜ್ಯೂಸ್ ಇರ್ಬೋದು, ಆ್ಯಪಲ್ ಸೈಡರ್ ವೆನಿಗರ್ ಇರ್ಬೋದು, ಈ ಥರ ಸ್ಕಿನ್ ವೈಟ್ನಿಂಗ್ ಜ್ಯೂಸ್ಗಳನ್ನೆಲ್ಲ ನೀವು ಯೂಸ್ ಮಾಡ್ಬೋದು. ಫುಲ್ ಓವರಾಲ್ ಬಾಡಿ ವೈಟ್ ಆಗುತ್ತೆ ಅಂತಲೇ ಹೇಳ್ತೀನಿ. ದಯವಿಟ್ಟು ಯಾರು ಈ ವೈಟ್ನಿಂಗ್ ಕ್ರೀಮ್ಗಳನ್ನ ಯೂಸ್ ಮಾಡಿ ಫೇಸ್ನ ಖಂಡಿತವಾಗಿಯೂ ಹಾಳು ಮಾಡ್ಕೊಬೇಡಿ. ಈ 3 ಡೇಸು 10 ಡೇಸು ಈ ಥರ ಕ್ರೀಮ್ಗಳನ್ನ ದಯವಿಟ್ಟು ಯೂಸ್ ಮಾಡಬೇಡಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ವಂದನೆಗಳು.